ಕನ್ನಡ ನಗರ ಕಮಿಷನರೇಟ್ ವ್ಯಾಪ್ತಿಯ ಕೇಶವಾಪುರ್ ಪೊಲೀಸ್ ಠಾಣೆಯಲ್ಲಿ ಹದಿನೇಳನೇ ತಾರೀಕು ಇದೇ ತಿಂಗಳು ಒಂದು ಭುವನೇಶ್ವರಿ ಅಂತ ಜ್ಯುವೆಲರಿ ಶಾಪ್ ಆಗಿತ್ತು ಅದರಲ್ಲಿ ಬಹಳ ದೊಡ್ಡ ಮಟ್ಟದ ಬಂಗಾರ ಮತ್ತು ಬೆಳ್ಳಿ ಕಳವಾಗಿದ್ದನ್ನು ತಾವೆಲ್ಲ ಗಮನಿಸಿದ್ದೀರಿ ಅದರ ಹಿನ್ನೆಲೆಯಲ್ಲಿ ನಮ್ಮ ತಂಡಗಳು ಸುಮಾರು ಹತ್ತು ದಿನದ ನಿರಂತರವಾಗಿ ಪ್ರಯತ್ನ ಮಾಡಿ ಮುಂಬೈ ಮೂಲದ ಒಬ್ಬ ಆರೋಪಿಯನ್ನು ವಶಕ್ಕೆ ತಗೊಳ್ಳೋದ್ರಲ್ಲಿ ಯಶಸ್ವಿಯಾಗಿದ್ದರು ಅವನ ವಿಚಾರಣೆ ಮಾಡಿದಂಥ ಸಂದರ್ಭದಲ್ಲಿ ಅವನು ಅಫೆನ್ಸ್ ಮಾಡಲಿಕ್ಕೆ ಹದಿನಾಲ್ಕನೇ ತಾರೀಕು ಹುಬ್ಳಿ ನಗರಕ್ಕೆ ಬಂದು ಹದಿನೈದನೇ ತಾರೀಕು ರೆಕ್ಕಿ ಮಾಡೋ ಸಂದರ್ಭದಲ್ಲಿ ನಮ್ಮ ಗೋಕುಲ್ ರೋಡ್ ಏರ್ಪೋರ್ಟ್ ನಂತರ ಏನು ಗಾಮನಗಟ್ಟಿ ಇದೆ ಆ ಭಾಗದಲ್ಲಿ ಒಂದಿಬ್ಬರು ಹಿಂದಿ ಮಾತಾಡೋಂಥವ್ರನ್ನ ಪರಿಚಯ ಮಾಡ್ಕೋತಾನೆ ಪರಿಚಯ ಮಾಡಿಕೊಂಡು ಸಿಟಿ ಯಾವ ರೀತಿ ಇದೆ ಸಿಟೀಲಿ ಜ್ಯುವೆಲರಿ ಶಾಪು ಮತ್ತು ಬೇರೆ ಬೇರೆ ಎಲ್ಲಿದ್ದಾವೆ ಅಂತಂದು ಅವನಿಗೊಂದು ಎರಡು ಸಾವಿರ ರೂಪಾಯಿ ದುಡ್ಡು ಕೊಟ್ಟು ರೆಕ್ಕಿಗೆ ಉಪಯೋಗಿಸ್ಕೋತಾರೆ ಅದಾದಮೇಲೆ ನೆಕ್ಸ್ಟ್ ಡೇ ಕೂಡ ಆ ಇಬ್ಬರು ಆರೋಪಿಗಳನ್ನು ಜೊತೆಗೆ ಇಲ್ಲಿ ನಮ್ಮ ಧಾರವಾಡದ ಕರ್ನಾಟಕ ಭವನ ಹೋಟೆಲ್ ಏನಿದೆ ಅದರ ಸುತ್ತಮುತ್ತ ಒಂದು ಕಡೆ ಸಂಜೆ ಸುಮಾರು ಏಳು ಗಂಟೆ ಅಷ್ಟೊತ್ತಿಗೆ ಬರಲಿಕ್ಕೆ ಕೇಳಿರ್ತಾರೆ ಅವ್ರನ್ನ ತೊಗೊಂಡು ಎಕ್ಸಾಕ್ಟ್ಲಿ ಅವತ್ತೂ ಕೂಡ ರೆಕಿ ಮಾಡಿ ಈ ಒಂದು ಜ್ಯುವೆಲ್ಲರಿ ಶಾಪಲ್ಲಿ ಅಫೆನ್ಸ್ ಮಾಡಿರ್ತಾರೆ ಸೊ ಈ ಒಬ್ಬ ಆರೋಪಿ ಫರಾನ್ ಶೇಖ್ ಏನಿದ್ದಾನೆ ಇವನು ಇಂಟರ್ ಸ್ಟೇಟ್ ಅಫೆಂಡರ್ ಇವನು ಮೂಲತಃ ಮುಂಬೈವನಾದರೂ ಇವನ ಮೇಲೆ ಕೊಲೆ ಪ್ರಕರಣಗಳಿದ್ದಾವೆ ದರೋಡೆ ಪ್ರಕರಣಗಳಿದ್ದಾವೆ ರಾಬರಿ ಪ್ರಕರಣಗಳಿದ್ದಾವೆ ಮತ್ತು ಜ್ಯುವೆಲರಿ ಶಾಪ್ ಸೇರಿದಂತೆ ಸಾಕಷ್ಟು ಅಂಗಡಿ ಮುಗ್ಗಟ್ಟೆಗಳನ್ನು ಇವನು ಲೂಟಿ ಮಾಡಿರುವಂಥದ್ದು ನಮ್ಮ ಕ್ರಿಮಿನಲ್ ರೆಕಾರ್ಡ್ಗಳಿಗೆ ಕಂಡುಬರುತ್ತೆ ಈ ಹಿಂದೆ ಬ್ರಹ್ಮಪುರ ಮತ್ತು ರೋಜಾ ಅಂತ ಎರಡು ಪೊಲೀಸ್ ಸ್ಟೇಷನ್ ಇದ್ದಾವೆ ಗುಲ್ಬರ್ಗದಲ್ಲಿ ಅಲ್ಲಿ ಕೂಡ ಈ ಥರ ಅಂಗಡಿಗಳಿಗೆ ಕನ್ನ ಹಾಕಿರುವಂಥ ಕೇಸಲ್ಲಿ ಇನ್ವಾಲ್ವ್ ಆಗಿದ್ದ ಸೊ ಇದರ ಹಿನ್ನೆಲೆಯಲ್ಲಿ ಅವನ ಅವಶ್ಯಕ್ ತಗೊಂಡು ವಿಚಾರಣೆ ಒಳಪಡಿಸಿದಾಗ ಗಾಮನ್ಗೋಟ್ ಗಟ್ಟಿ ರೋಡಲ್ಲಿ ಇರುವಂಥ ಇಬ್ಬರು ಸ್ಥಳೀಯ ಆರೋಪಿಗಳ ಸಹಾಯ ಏನು ಪಡ್ಕೊಂಡಿದ್ರು ಅವ್ರನ್ನ ವಶಕ್ಕೆ ತೆಗೆಸ್ಕೊಡ್ತೀನಿ ಅವರಿರೋ ಜಾಗ ತೋರಿಸ್ತೀನಿ ಅಂತ ಕರ್ಕೊಂಡು ಹೋದಂಥ ಸಂದರ್ಭದಲ್ಲಿ ನಮ್ಮ ಇನ್ಸ್ಪೆಕ್ಟ್ರು ಕಟ್ಟಿ ಅವರು ಇನ್ಸ್ಪೆಕ್ಟ್ರು ಕವಿತಾ ಅವರು ಮತ್ತು ಅವ್ರ ಜೊತೆ ಸ್ಟಾಫ್ ಹೋಗಿರ್ತಾರೆ ಆ ಸಂದರ್ಭದಲ್ಲಿ ಅಲ್ಲಿ ಕೆಲವು ಶೆಡ್ಗಳಿದ್ದಾವಂತೆ ಆ ಶೆಡ್ಗಳ ಹತ್ರ ಇದೇ ಭಾಗದಲ್ಲಿ ಇದ್ದಾನೆ ಅಂತ ಹೇಳಿ ತೋರಿಸ್ತಾ ಏಕಾಏಕಿ ದಬ್ಬಿ ಅಲ್ಲಿ ಕೈಗೆ ಸಿಕ್ಕ ಕಲ್ಲು ತೊಗೊಂಡು ಹಲ್ಲೆ ಮಾಡಲಿಕ್ಕೆ ಪ್ರಯತ್ನ ಪಟ್ಟು ಓಡೋಗ್ಲಿಕ್ಕೆ ಪ್ರಯತ್ನ ಮಾಡಿದ್ದಾನೆ ಆ ಸಂದರ್ಭದಲ್ಲಿ ನಮ್ಮ ಇಬ್ರು ಸಿಬ್ಬಂದಿಗಳು ಸುಜಾತ ಅಂತ ಒಬ್ಬರು ಡಬ್ಲ್ಯೂ ಪಿ ಸಿ ಮತ್ತು ಮಹೇಶ್ ಅಂತ ಒಬ್ಬ ಕಾನ್ಸ್ಟೇಬಲ್ ಇಬ್ಬರಿಗೂ ಒಂದು ಸಣ್ಣ ಪುಟ್ಟ ಇಂಜುರಿಗಳಾಗಿದೆ ಅದನ್ನೆಲ್ಲ ಸ್ಕ್ಯಾನಿಂಗ್ ಎಲ್ಲ ಮಾಡ್ತಾ ಇದ್ದಾರೆ ಆ ಮಧ್ಯದಲ್ಲಿ ಅವನು ಇಂಥ ಘೋರ ಕೃತ್ಯಗಳಲ್ಲಿ ಭಾಗಿಯಾಗಿರೋ ಇಂಟರ್ಸ್ಟೇಟ್ ಅಫೆಂಡರ್ ತಪ್ಪಿಸ್ಕೊಂಡು ಹೋಗಬಾರ್ದು ಅನ್ನೋ ಕಾರಣಕ್ಕೆ ನಮ್ಮ ಕವಿತಾ ಸಬ್ಇನ್ಸ್ಪೆಕ್ಟರ್ ಏನಿದ್ದಾರೆ ಅವರು ಒಂದು ಏರ್ ಫೈರ್ ಮಾಡಿದ್ದಾರೆ ಅವನಿಗೆ ವಾನ್ ಮಾಡಲಿಕ್ಕೆ ಇನ್ನೂ ಓಡಲಿಕ್ಕೆ ಪ್ರಯತ್ನ ಮಾಡಿದಂಥ ಸಂದರ್ಭದಲ್ಲಿ ಅವನಿಗೆ ಅವನ ಕಡೆ ಡೈರೆಕ್ಟ್ ಮಾಡಿ ಮಿನಿಮಮ್ ಯೂಸ್ ಫೋರ್ಸ್ ಮಾಡಬೇಕು ಅಂತಂದು ಫೈರ್ ಮಾಡಿದಾಗ ಅವನು ಕಾಲಿಗೆ ಒಂದು ಗುಂಡು ತಾಗಿ ಅಲ್ಲೇ ಅವನು ನೆಲೆಗೆ ಬಿದ್ದಿದ್ದಾನೆ ನಂತರ ಇಮಿಡಿಯೇಟ್ ಕಿಮ್ಸ್ ಹಾಸ್ಪಿಟ್ಲಿಗೆ ನಾವು ಶಿಫ್ಟ್ ಮಾಡಿದ್ದೀವಿ ಈ ಪ್ರಕರಣದ ಇತರೆ ಆರೋಪಿಗಳನ್ನು ಪತ್ತೆ ಮಾಡಲಿಕ್ಕೆ ನಮ್ಮ ತಂಡ ಈಗಾಗಲೇ ಬೇರೆ ಬೇರೆ ನಗರಗಳಲ್ಲಿ ಮಹಾರಾಷ್ಟ್ರದ ಕೆಲವು ನಗರಗಳಲ್ಲಿ ಬೀಡ್ಬಿಟ್ಟಿದೆ ಆದಷ್ಟು ಬೇಗ ಇತರೆ ಆರೋಪಿಗಳನ್ನು ಕೂಡ ಅರೆಸ್ಟ್ ಮಾಡಲಾಗುತ್ತೆ ಮತ್ತು ಇವನು ಯಾವಾಗ ಫಿಟ್ ಫಾರ್ ಇಂಟ್ರಾಗೇಷನ್ ಆಗ್ತಾನೆ ಅವನ್ನ ಪೊಲೀಸ್ ಕಸ್ಟಡಿ ತೊಗೊಂಬಿಟ್ಟು ನಂತರ ಅವನ್ನ ಇಂಟ್ರಾಗೇಟ್ ಮಾಡಿ ಅವ್ನ ಕಡೆಯಿಂದ ರಿಕವರಿ ಮತ್ತು ಉಳಿದ ಪ್ರೋಸೆಸ್ಗಳನ್ನು ಮಾಡಲಾಗುತ್ತೆ ಅವತ್ತು ನಮಗೆ ಸದ್ಯದ ಮಾಹಿತಿ ಪ್ರಕಾರ ಇವರು ಮಹಾರಾಷ್ಟ್ರದಿಂದ ಟ್ರಾವೆಲ್ ಮಾಡಿದ್ದಾರೆ ಮಹಾರಾಷ್ಟ್ರದಿಂದ ಟ್ರಾವೆಲ್ ಮಾಡಿಕೊಂಡು ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಎಂಟ್ರಿ ಆಗಿಬಿಟ್ಟು ಆಮೇಲೆ ಅಲ್ಲೆಲ್ಲ ಸ ಎಲ್ಲಿ ಸಾಧ್ಯ ಆಗುತ್ತೋ ಅಲ್ಲೆಲ್ಲ ಸ್ವಲ್ಪ ರೆಕ್ಕಿ ಮಾಡ್ಕೊಂಡೇ ಬಂದಿದ್ದಾರೆ ಫೈನಲಿ ಇಲ್ಲಿ ಹುಬ್ಳಿ ಬೆಳಗಾಂ ಅಥವಾ ಬಿಜಾಪುರ್ ಮೂರಲ್ಲಿ ಒಂದು ಜಾಗದಲ್ಲಿ ಫೆನ್ಸ್ ಮಾಡಬೇಕು ಅಂತ ಅವರು ಪ್ಲ್ಯಾನ್ ಮಾಡ್ಕೊಂಡು ಬಂದಿರ್ತಾರೆ ಮೂರು ಜನ ಬಂದಿದ್ದಾರೆ ಅನ್ನೋಂಥದ್ದು ನಮಗೆ ಸದ್ಯದ ಮಾಹಿತಿ ಮತ್ತು ಇವರು ಇದು ಮೋಡಸ್ ಎಮೋ ಅಂತ ಏನಂತೀವಿ ಲೋಕಲ್ ಯಾರಾದರೂ ಭಾಷೆ ಬರುವಂಥವ್ರು ಇವರಿಗೆ ಹಿಂದಿ ಬರುತ್ತೆ ಸೊ ಹಿಂದಿ ಬರೋಂಥವ್ರು ಯಾರಾದರೂ ಲೇಬರ್ಸ್ ಟೈಪು ಅಥವಾ ಲೋ ಲೋಕಲ್ ಇರೋಂಥವ್ರು ಅಥವಾ ಯಾವುದಾದ್ರೂ ಸಣ್ಣ ಪುಟ್ಟ ಕೆಲಸದವ್ರು ಅಂಥವ್ರನ್ನ ಹಿಡ್ಕೊಂಡ್ಬಿಟ್ಟು ಅವ್ರಿಗೆ ಎರಡು ಸಾವಿರ ಐದು ಸಾವಿರ ದುಡ್ಡು ಕೊಟ್ಬಿಟ್ಟು ಇಲ್ಲಿ ಜ್ಯುವೆಲ್ರಿ ಶಾಪ್ ಯಾವುದಿದ್ದಾವೆ ಅಥವಾ ಬ್ಯಾಂಕ್ಗಳಲ್ಲಿದ್ದಾವೆ ಎ ಟಿ ಎಮ್ಗಳೆಲ್ಲಿದ್ದಾವೆ ಅನ್ನೋಂಥದ್ದೆಲ್ಲ ಸ್ಪಷ್ಟವಾಗಿ ಯಾವುದೇ ಗೊಂದಲ ಇಲ್ದಲೆ ಕರ್ಕೊಂಡೋಗಿ ನೋಡ್ಕೊಂಡು ಬರುವಂಥದ್ದು ಇವ್ರದ್ದು ಎಮ್ಒ ಸೊ ಆ ಪ್ರೋಸೆಸ್ಸಲ್ಲಿ ಲೋಕಲ್ ಬಿಹಾರಿ ಮೂಲದವರು ಅಂತ ಹೇಳ್ತಾರೆ ಹಿಂದಿ ಮಾತಾಡ್ತಿದ್ರು ಮತ್ತು ಸಿಟಿಗೆಲ್ಲ ಬಂದು ಹೋಗಿ ಪರಿಚಯ ಇದೆ ಟೈಲ್ಸ್ ವರ್ಕ್ ಏನೋ ಮಾಡ್ತೀವಿ ಅಂತ ಹೇಳ್ತಾ ಇದ್ರು ಅಂತ ಹೇಳ್ತಾರೆ ಸದ್ಯದ ಮಾಹಿತಿ ಪ್ರಕಾರ ನಾವು ಬೇರೆ ಇನ್ಪುಟ್ಸ್ ಎಲ್ಲ ತೊಗೊಂಡ್ಬಿಟ್ಟು ಅವರುಗಳು ಕೂಡ ಯಾರು ಅಂತಂದು ವೆರಿಫೈ ಮಾಡುವಂಥ ಕೆಲಸ ಮಾಡ್ತೀವಿ ಸರ್ ಕೆಜಿ ಹೋಗಿದೆ ಅಂತಿದ್ದು ಎಷ್ಟು ಅದ್ರದ್ದು ಈಗ ಸರ್ ನೋಡಿ ಎಕ್ಸಾಕ್ಟ್ಲಿ ಏನಾಗಿದೆ ಅಂತ ಅವ್ರು ನಮ್ಮ ಇನ್ಸ್ಪೆಕ್ಟ್ರಿಗೆ ಕೊಟ್ಟಿದ್ದಾರೆ ಎಷ್ಟು ಹೋಗಿದೆ ಅನ್ನೋಂಥದ್ದು ನಮಗೆ ಅವತ್ತು ಸ್ಥಳಕ್ಕೆ ಹೋದಾಗ ತಾವು ಹೇಳಿದಂಗೆ ಭಾಳಷ್ಟು ಮೌಲ್ಯದ ಬೆಳ್ಳಿ ಮತ್ತು ಬಂಗಾರ ಎರಡು ಹೋಗಿದೆ ಅಂತ ಹೇಳಿದ್ದಾರೆ ಆದಷ್ಟು ಬೇಗ ಇತರೆ ಆರೋಪಿಗಳೇನಿದ್ದಾರೆ ಅವ್ರನ್ನೂ ಕೂಡ ನಾವು ಅರೆಸ್ಟ್ ಮಾಡಬೇಕಾಗತ್ತೆ ಮತ್ತು ಇವಾಗ ಎಲ್ಲಿ ಅವನು ಆ ಬೆಳ್ಳಿ ಬಂಗಾರನ ಮಾರಾಟ ಮಾಡಿದ್ದೀನಿ ರಿಸೀವರ್ ಯಾರು ಅನ್ನೋಂಥದ್ರ ಬಗ್ಗೆಯೂ ಡೀಟೇಲ್ಸ್ ಹೇಳಿದ್ದಾರೆ ಅದರ್ ಅಫೆಂಡರ್ಸ್ ಏನಿದ್ದಾರೆ ಅವರು ಕೂಡ ಅಫೆಂಡರ್ಸ್ ಏನೇ ಅವ್ರಗಳ ಮೇಲೂ ಸಾಕಷ್ಟು ಗಂಭೀರ ಪ್ರಕರಣಗಳು ದಾಖಲಾಗಿದೆ ಆದಷ್ಟು ಬೇಗ ಅವ್ರನ್ನ ಪತ್ತೆ ಮಾಡುವಂಥ ಕೆಲಸ ಸದ್ಯ ನಮ್ಮದು ಪ್ರಾರಂಭದಲ್ಲಿ ಒಂದು ಐದಾರು ಟೀಮ್ ಹೋಗಿತ್ತು ಇವಾಗ ಇನ್ನೊಂದು ಮೂರು ಟೀಮ್ ಇವನು ವಶಪಡಿಸಿಕೊಂಡ್ಮೇಲೆ ಇಂಟ್ರಾಗೇಷನ್ಗೆ ಮತ್ತು ಅವ್ರನ್ನ ಇಲ್ಲಿ ಡ್ಯೂ ಪ್ರೋಸ್ ಸ್ ಆಫ್ ಲಾ ಏನಿದೆ ಪ್ರೊಸೀಜರ್ಸ್ ಆಫ್ ಲಾ ಏನಿದೆ ಅದನ್ನು ಮಾಡಲಿಕ್ಕೆ ಅಂತ ಎರಡು ಟೀಮ್ ಬಂದಿತ್ತು ಇನ್ನೂ ಒಟ್ಟು ಮೂರು ತಂಡಗಳು ಮಹಾರಾಷ್ಟ್ರ ಭಾಗದಲ್ಲಿ ಬೇರೆ ಬೇರೆ ನಗರಗಳಲ್ಲಿ ಬಿಟ್ಬಿಟ್ಟಿದೆ ಮತ್ತು ಇವತ್ತು ಮೋಡಸ್ ಏನಿದೆ ಅಂದರೆ ಅಫೆನ್ಸ್ ಆದಾಗ ಏನಾದರೂ ಸಕ್ಸಸ್ಫುಲ್ ಅಫೆನ್ಸ್ ಆಯಿತು ಅಂತಂದರೆ ಅದನ್ನು ತಗೊಂಬಿಟ್ಟು ಅವರು ಮೋಸ್ಟ್ ಆಫ್ ದಿ ಟೈಮ್ಸ್ ದೇ ಕೀಪ್ ಟ್ರಾವೆಲಿಂಗ್ ಎಲ್ಲೂ ಒಂದು ಕಡೆ ನೆಲೆ ನಿಲ್ಲಲ್ಲ ಮತ್ತು ಟೆಕ್ನಿಕಲಿ ಸ್ವಲ್ಪ ಸೌಂಡಿರೋ ಅಫೆಂಡರ್ಸ್ ಇವರು ಹದಿನೈದು ಇಪ್ಪತ್ತು ಅಫೆನ್ಸು ಪ್ರತಿಯೊಬ್ಬರ ಮೇಲೆ ಇರೋದ್ರಿಂದ ಜೈಲುಗಳಲ್ಲೆಲ್ಲ ವರ್ಷಗಟ್ಟಲೆ ಇದ್ದವರಿಗೆ ಎಕ್ಸ್ಪೀರಿಯನ್ಸ್ ಆಗಿರೋದ್ರಿಂದ ಯಾವ್ದಾದ್ರು ಕೃತ್ಯ ಆದಾಗ ಯಾವ ರೀತಿ ಪೊಲೀಸಿಂದ ತಪ್ಪಿಸ್ಕೋಬೇಕು ಅನ್ನೋಂಥದ್ರ ಬಗ್ಗೆ ಪ್ಲ್ಯಾನ್ ಮಾಡ್ಕೊಂಡು ಆ ಪ್ರಕಾರ ನಡ್ಕೋತಾರೆ ಹಂಗಾಗಿ ಹಿಡಿಯೋದು ಸ್ವಲ್ಪ ಕಷ್ಟ ಆದರೂ ಕೂಡ ಇವ್ನು ಸಿಕ್ಕಿದ್ದು ಇವನ್ ಮುಂಬೈಲೇ ಸಿಕ್ಕಿದ್ದು ಮುಂಬೈಲಿ ಒಂದು ಕಡೆ ಅಡಿಗೆ ಕೂತಿದ್ದಾನೆ ಅಂತ ಗೊತ್ತಾದ ಮೇಲೆ ನಾವು ಅವನ್ನ ವಶಪಡಿಸ್ಕೊಳ್ಲಿಕ್ಕೆ ಟ್ರೈ ಮಾಡ್ತೀವಿ ವಶಪಡಿಸ್ಕೊಂಡಾಗ ಭಾಳಷ್ಟು ಜನ ಅಲ್ಲಿ ಪೊಲೀಸ್ರ ಮೇಲೆ ಕೂಡ ಹಲ್ಲೆ ಮಾಡಲಿಕ್ಕೆ ಇವನ್ ಸಪೋರ್ಟರ್ಸ್ ಅಂತಲ್ಲ ಆ ಏರಿಯಾಗಳಲ್ಲಿ ಇರೋರೆಲ್ಲ ಮೋಸ್ಟ್ ಆಫ್ ದೆಮ್ ಹಂಗೆ ಇರುವಂಥವ್ರು ಆಮೇಲೆ ನಮ್ಮ ಪೊಲೀಸ್ ತಂಡ ಏನಿದೆ ಅವನ್ನ ಅಲ್ಲಿ ಸ್ಥಳೀಯ ಪೊಲೀಸ್ ಠಾಣೆಗೆ ಕರ್ಕೊಂಡು ಹೋಗಿದೆ ಪೊಲೀಸ್ ಠಾಣೆಗೆ ಕರ್ಕೊಂಡೋಗಿ ಅಲ್ಲಿ ಏನು ನಮ್ದು ಡ್ಯೂ ಪ್ರೋಸೆಸ್ ಇದೆ ಆ ಪ್ರಕಾರ ಅಲ್ಲಿ ಎಂಟ್ರಿ ಮಾಡಿಸಿ ಈ ಕಡೆ ಕರ್ಕೊಂಡು ಬಂದಿದೆ